ನಾವು ಯಾವತ್ತೂ ಹೇಳೋದು, ಎಷ್ಟೇ ಎತ್ತರಕ್ಕೆ ಏರು ನೆಲದಲ್ಲೇ ಇರಲಿ ಬೇರು ಅಂತ. ಇಲ್ಲದೆ ಹೋದರೆ ಕೇಂದ್ರ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ಉಪನಿರ್ದೇಶಕನ ಸ್ಥಾನದಲ್ಲಿ ಇದ್ದರೂ ಕೂಡ ಅತ್ಯಂತ ಸರಳವಾಗಿ ನಮ್ಮೆಲ್ಲರೊಂದಿಗೆ ಸಹಜವಾಗಿ ಬೆರೆಯುವಂಥ ಗುಣ ಹೊಂದಿರುವಂಥ ಶ್ರೀಯುತ ಹರಿಕೃಷ್ಣ ಮಯ್ಯ ನಮ್ಮ ಪ್ರೀತಿಯ ಹೆಮ್ಮೆಯ ಹಿಂದಿನ ವಿದ್ಯಾರ್ಥಿ. ಇಷ್ಟಿದ್ರೂ ಕೂಡ ತುಂಬ ಸುಸಂಸ್ಕೃತವಾಗಿ ತುಂಬ ಆತ್ಮೀಯವಾಗಿ ಎಲ್ಲರೊಂದಿಗೆ ಬೆರೆಯುವ ಅವರನ್ನು ನೋಡಿದಾಗ ನಮ್ಗೆ ಯಾವತ್ತೂ ಅನಿಸೋದು, ಸಣ್ಣ ಸಣ್ಣ ಉದ್ಯೋಗ ಇದ್ದವರೇ ಅವರೆಲ್ಲ ಮಾಡೋದು ನೋಡಿದ್ರೆ ನೆಲ ನೋಡೋದಿಲ್ಲ ಅಂತ ಹೇಳ್ತಾರೆ ನೋಡಿ. ಆ ರೀತಿಯಲ್ಲಿ ಇಳೆಯಿಂದ ಮೊಳಕೆ ಯೊಗೆ ಒಂದು ತೊಮಟೆಗಳಿಲ್ಲ, ಫಲಮಾಗು ಒಂದು ತುತ್ತೂರಿ ದನಿ ಇಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹುಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಇಷ್ಟೆಲ್ಲ ಇದ್ದವರು ಕೂಡ ಆ ರೀತಿ ವಿನಮ್ರವಾಗಿ ವಿನಯತೆಯಿಂದ ಇರುವಾಗ ನಾವು ಕೂಡ ಮುಖ್ಯವಾಗಿ ಮಕ್ಕಳು ಬದುಕಿನಲ್ಲಿ ಇದೊಂದು ಪಾಠವಾಗಿ ಮಾಡ್ಕೊಳ್ಬೇಕು. ಆ ಕಾರಣಕ್ಕಾಗಿ ಇಂಥವರನ್ನು ನಾವು ಕರೆಸುವುದು. ನಮ್ಮಲ್ಲೇ ಕಲಿತಂಥ ವಿದ್ಯಾರ್ಥಿಗಳು ಹೇಗೆ ಸಂಸ್ಕಾರವನ್ನು ಮೈಗೂಡಿಸಿಕೊಂಡು ಉನ್ನತ ಹುದ್ದೆಯನ್ನು ಅಲಂಕರಿಸಿದ್ದಾರೆ, ಹಾಗೆ ಇತರರಿಗೆ ಮಾರ್ಗದರ್ಶಕರಾಗಿದ್ದಾರೆ ಎನ್ನುವುದು ನಮ್ಮ ಮಕ್ಕಳಿಗೆ ಗೊತ್ತಾಗಲಿ ಎನ್ನುವ ಕಾರಣಕ್ಕಾಗಿ ಈಗ ಹರಿಕೃಷ್ಣಮಯ್ಯರು ಒಂದೆರಡು ಮಾತನ್ನು ನಿಮ್ಮ ಮುಂದೆ ಹೇಳಲಿಕ್ಕಿದ್ದಾರೆ.
ವೇದಿಕೆಯ ಮೇಲಿರುವ ಗಣ್ಯರು, ನೆರೆದಿರುವ ಎಲ್ಲ ಗಣ್ಯರು ಹಾಗೂ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಮೊದಲಿಗೆ ವಂದಿಸುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ವಿವೇಕ ಶಾಲೆಯ ಆಡಳಿತ ಮಂಡಳಿ ಮತ್ತು ಪ್ರಾಂಶುಪಾಲರಾದ ಜಗದೀಶ್ ನಾಡ ಸರ್ ಅವರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಸರ್ ಹೇಳ್ತಾ ಇದ್ರು, ಬಟ್ ನನ್ನ ಸಾಧನೆ ಭಾಳ ಅಲ್ಪ ಮತ್ತು ನನ್ನ ಅನುಭವವು ತುಂಬ ಸೀಮಿತ. ದೊಡ್ಡ ಅನುಭವವೂ ಇಲ್ಲ, ಸಾಧನೆಯೂ ಇಲ್ಲ. ಹಾಗಾಗಿ ಆದಷ್ಟು ನನ್ನ ಅನುಭವ ಏನಿದೆ ಈ ಒಂದು ವಿದ್ಯಾಸಂಸ್ಥೆಯ ಜೊತೆಗೆ ಅದನ್ನು ಮಾತ್ರ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇನೆ. ನಿಮಗೆಲ್ಲ ಗೊತ್ತಿದೆ, ಈ ವಿದ್ಯಾಸಂಸ್ಥೆ ಸುಮಾರು 75 ವರ್ಷಗಳ ಹಿಂದೆ ಮಹನೀಯರಾದ ಲಕ್ಷ್ಮೀನಾರಾಯಣ ಕಾರಂತರ, ನೀವು ಸ್ಟೂಡೆಂಟಿಗಂತೂ ಗೊತ್ತಿದೆ, ಯಾಕಂದರೆ ನೀವು ಮತ್ತೆ ಮತ್ತೆ ಕೇಳಿದ್ದೀರ, ನಾನು ಅದಕ್ಕೆ ಜಾಸ್ತಿ ಅದೇ ಸ್ಟೋರಿನ ಹೇಳ್ತಾ ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಲಕ್ಷ್ಮೀನಾರಾಯಣ ಕಾರಂತರು, ರಾಮಕೃಷ್ಣ ಹಂದೆಯವರು, ರಾಮಚಂದ್ರ ಉಡುಪರು, ಮಾಧವಪುರಾಳ್ರು, ಈ ಥರ ಸುಮಾರು ಜನ ಈ ವಲಯದಲ್ಲಿದ್ದ ವಿದ್ಯಾಭಿಮಾನಿಗಳು ಈ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ, ಯಾಕಂದರೆ ಮುಂಚೆ ಇದ್ದಿದ್ದು ಹೈಸ್ಕೂಲು ಕುಂದಾಪುರ, ಉಡುಪಿ, ಅಲ್ಲಿಗೆ ಹೋಗಬೇಕಿತ್ತು. ಇವರೆಲ್ಲ ಆ ಕಷ್ಟವನ್ನು ನೋಡಿದರು. ಅದು ಎಲ್ಲರಿಗೂ ಅಷ್ಟು ಈಸಿ ಆಗೋದಿಲ್ಲ. ನೀವು ಕುಂದಾಪುರ, ಉಡುಪಿ ಅಂದ ತಕ್ಷಣ ಅಲ್ಲಿ ಹೋಗಬೇಕಂದ್ರೆ ಅಲ್ಲಿ ನೆಲೆ ನಿಲ್ಲಬೇಕು, ಅದಕ್ಕೆ ಖರ್ಚಾಗ್ತದೆ, ಮನೆಯಿಂದ ಓಡಾಡಿದ ಅಷ್ಟು ಈಸಿ ಅಲ್ಲ. ಆ ಪರಿಸರದಲ್ಲಿ ಅಷ್ಟೆಲ್ಲ ಎಕನಾಮಿಕ್ ಕೆಪಾಸಿಟಿ ಎಲ್ಲರಿಗೂ ಇರಲಿಲ್ಲ. ಆ ಕಾರಣದಿಂದ ಇಲ್ಲೊಂದು ವಿದ್ಯಾಸಂಸ್ಥೆಯನ್ನು ಶುರು ಮಾಡಿದರು, ವಿವೇಕ ವಿದ್ಯಾಸಂಘ ಮತ್ತು ಹೈಸ್ಕೂಲ್. ಅದೇ ಮುಂದೆ ಈಗ 3 ಹೈಸ್ಕೂಲ್ ಆಗಿದೆ, ಒಂದು PUC ಆಗಿದೆ, ಒಂದು ಬೃಹತ್ ವಿದ್ಯಾಸಂಸ್ಥೆಯಾಗಿ ಬೆಳೆದಿದೆ. ಈ ಶಾಲೆ ಶುರು ಮಾಡಿದಾಗ ಅವರು ಗೊತ್ತಿತ್ತು ಅವರಿಗೆ, ಇಲ್ಲಿ 75 ವರ್ಷದ ಹಿಂದೆ, ಈಗಲಿನ ಆಲೋಚನೆ ಮಾಡಬೇಡಿ, 75 ವರ್ಷದ ಹಿಂದೆ ಅವರು ಬರೀ ಓಕೆ ಎಜುಕೇಷನ್ ಅಷ್ಟೇ ಅಂತ ತಲೆಯಲ್ಲಿ ಇಟ್ಕೊಳ್ಳಿಲ್ಲ. ಇಲ್ಲಿನ ಮುಖ್ಯವಾಗಿದ್ದೇನು, ಇಲ್ಲೆಲ್ಲ ಮುಖ್ಯವಾಗಿ ಇದ್ದಿದ್ದು ಕೃಷಿ ಚಟುವಟಿಕೆ ಇದ್ದಿದ್ದೇ ಕೃಷಿ. ಸೊ ಅದನ್ನು ಅವರು ಕರಿಕ್ಯುಲಮಲ್ಲಿ ಅಳವಡಿಸ್ಕೊಂಡ್ರು. ಹಾಗೆ ಮುಂದುವರಿತಾ ವರಿತಾ ಮತ್ತೆ ವೃತ್ತಿಪರ ಶಿಕ್ಷಣ, ಆಟೋಮೊಬೈಲ್, ಅದು ಇವಾಗ ಇದೆಯಾ ಗೊತ್ತಿಲ್ಲ, ಮುಂಚೆ ಇದ್ದಿತ್ತು ಆಟೋಮೊಬೈಲ್ ಸ್ಕೂಲ್ ಇದ್ದಿತ್ತು. ಹಾಗೆ ಹುಡುಗಿಯರ ಶಿಕ್ಷಣಕ್ಕೆ ಪ್ರತ್ಯೇಕ ಹೈಸ್ಕೂಲನ್ನು ಇದು ಮಾಡ್ತಾ ಬಂತು ವಿವೇಕ ವಿದ್ಯಾಸಂಘ. ಅಂದರೆ ತನ್ನ ಬೆಳವಣಿಗೆಯಲ್ಲಿ ಹೊಸ ಹೊಸದನ್ನು ಕಂಡ್ಕೊಳ್ತಾ ಬಂದರು, ನಿಂತ ನೀರಾಗಲಿಲ್ಲ, ಅದೇ ರೀತಿ ಬೆಳೀತಾ ಬಂದರು. ಇವತ್ತು ನೀವೇನು ಉಡುಪಿಯನ್ನು ಬುದ್ಧಿವಂತರ ಜಿಲ್ಲೆ, ಲೈಕ್ ನೀವು ಎಲ್ಲೇ ಹೋದ್ರೂ ಅಟ್ಲೀಸ್ಟ್ ಕರ್ನಾಟಕದಲ್ಲಿ ಆ ಟ್ಯಾಗ್ ಇದೆ. ಲೈಕ್ ನಾನು ಯಾರನ್ನೇ ಮೀಟ್ ಆದ್ರೂ ಓಕೆ ನೀವು ಉಡುಪಿಯವ್ರು ಬಿಡಿ ಬುದ್ಧಿವಂತರಂತ. ಸೊ ಆ ಒಂದು ಹೇಗೆ ಹೆಸರು ಬಂತು, ಯಾಕೆ ಅದು ರಾಯಚೂರಿಗೋ ಬೀದರಿಗೋ ಗುಲ್ಬರ್ಗಕ್ಕೋ ಬರಲಿಲ್ಲ ಅಂದರೆ ಈ ಥರದ ವಿದ್ಯಾಸಂಸ್ಥೆಗಳ ನಿರ್ಮಾತೃಗಳು, ಅಲ್ಲಿ ಕೆಲಸ ಮಾಡಿದ ಅಧ್ಯಾಪಕ ವೃಂದ, ಅಲ್ಲಿ ಮತ್ತೆ ಅದರ ಬೆನಿಫಿಟ್ ಅಂತ ಪಡ್ಕೊಂಡ ಪೋಷಕರು ಮತ್ತು ಸ್ಟೂಡೆಂಟ್ಗಳಿಂದ ಇವತ್ತು ಉಡುಪಿ ಬುದ್ಧಿವಂತರ ಜಿಲ್ಲೆಯಾಗಿದೆ. ಅದೇ ರೀತಿ ಈ ಒಂದು ಸಮಸ್ತ ಏನು ಇವತ್ತಿನವರೆಗಿನ ಅಮೃತೋತ್ಸವ ಮಹೋತ್ಸವದವರೆಗೆ ನಡೆದು ಬಂದಿದೆ ಅಲ್ಲ, ಮುಖ್ಯವಾದ ಕ್ರೆಡಿಟ್ my feeling ನಿರ್ಮಾತೃಗಳಿಗೆ ಹೋಗ್ತದೆ ಅಂತ. ಯಾಕಂದರೆ ಅವ್ರದ್ದು ಜೀವನನೂ ಆಗ ಏನು ಭಾಳ ಇದಿರಲಿಲ್ಲ, ಎಕನಾಮಿಕಲಿ ಅವರು ಏನು ತುಂಬ ರಿಚ್ ಇರಲಿಲ್ಲ, ಅವರು ಎಲ್ಲ ಬಡತನ ಒಂದು ಸಾಮಾನ್ಯ ಜೀವನದಿಂದನೇ ಬಂದವರು. ಮತ್ತು ಅವ್ರ ಮನೆ ಪ್ರಾಬ್ಲಮನ್ನು ಮೀರಿ ಸಮಾಜಕ್ಕೇನೋ ಮಾಡಬೇಕು ಅಂಥೇಳಿ ಅದನ್ನು ಶುರು ಮಾಡಿದರು, ಒಂದು ವಿದ್ಯಾಸಂಘ ಶುರು ಮಾಡಿದರು. ಅಲ್ಲಿ ಮತ್ತೆ ಕೆಲಸ ಮಾಡಿದಾಯಿತು. ನಿರ್ಮಾತೃಗಳು ವಿದ್ಯಾಸಂಘ ಮಾಡಿದ ತಕ್ಷಣ ಆಗ್ತದಾ? ಇಲ್ಲ. ಅಲ್ಲಿ ಕೆಲಸ ಮಾಡಿದ ಅಧ್ಯಾಪಕ ವೃಂದ ಫಸ್ಟ್ ಡೇಯಿಂದ ಇವತ್ತವರೆಗೂ ಆ ಅಧ್ಯಾಪಕ ವೃಂದ, ಅದಕ್ಕೆ ಹೆಲ್ಪ್ ಮಾಡಿದ ವಿದ್ಯಾಭಿಮಾನಿಗಳು, ಪೋಷಕರು, ವಿದ್ಯಾರ್ಥಿಗಳು, ಇಲ್ಲೆಲ್ಲ ಅದರದ್ದು ಬೆನಿಫಿಟ್ ಪಡ್ಕೊಂಡವರು, ಇವರ ನಿರಂತರ ಪರಿಶ್ರಮದಿಂದಾಗಿ ಇವತ್ತು ಈ ಒಂದು ವಿದ್ಯಾಸಂಸ್ಥೆ ಈ ಒಂದು ಮಟ್ಟಕ್ಕೆ ಬರಲಿಕ್ಕಾಗಿದೆ. ಅಂದು ನೆಟ್ಟಂಥ ಒಂದು ಬೀಜ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಇವತ್ತು ನೀವು ಯಾವುದೇ ಒಂದು ಇದಕ್ಕೆ ಹೋದ್ರೂ ವಿವೇಕದ ಹಿಂದಿನ ಅಂದರೆ ವಿದ್ಯಾರ್ಥಿಗಳು ಕಾಣಿಸ್ತಾರೆ, ಅವರು ಜೀವನದ ವಿವಿಧ ರಂಗಗಳಲ್ಲಿ ಅವರ ಅಮೂಲ್ಯವಾದ ಕಾಣಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ಅತಿಶಯೋಕ್ತಿ ಏನಲ್ಲ, ಇದನ್ನು ನನ್ನ ಅನುಭವದಲ್ಲೇ ಹೇಳ್ತಾ ಇರೋದು. ನಿಮಗೆ ಈ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಓದ್ತಾ ಇರುವ ನಿಮಗೆ ಆದರ್ಶ ವ್ಯಕ್ತಿತ್ವ ಆ ಥರ ಇದಕ್ಕೆಲ್ಲ ಎಲ್ಲೆಲ್ಲೋ ದೂರದಿಂದ ಹೋಗಿ ಮಾದರಿಗಳನ್ನೆಲ್ಲ ಹುಡ್ಕೊಂಬರ್ಬೇಕಂತೇನಿಲ್ಲ. ಈ ವಿದ್ಯಾಸಂಘದ ಒಬ್ಬ ನಿರ್ಮಾತೃ, ಅಂದರೆ ನಂಗೆ ಎಲ್ಲರ ಬಗ್ಗೆನೂ ಅಷ್ಟು ಗೊತ್ತಿಲ್ಲ, ಒಬ್ಬ ನಿರ್ಮಾತೃ KL ಕಾರಂತರನ್ನೇ ತಗೊಳ್ಳಿ. ಅವ್ರದ್ದು ನಾನು ಶಾಲೆಗೆ ಸೇರಿ ವರ್ಷ 99 ಒಂದು ಪುಸ್ತಕ ಕೊಟ್ಟಿದ್ದರು, ಈಗ ಕೊಡ್ತಾ ಇದ್ರೆ ಎಲ್ಲೋ ಗೊತ್ತಿಲ್ಲ, ಆವಾಗ ಕೊಟ್ಟಿದ್ದರು. KL ಕಾರಂತರ ಬಗ್ಗೆ, ಅದು BV ಕೆದ್ಲಾಯರ್ ಬರೆದಿದ್ದ ಏನು ಗೊತ್ತಿಲ್ಲ ನನಗೆ, ಒಂದು ಪುಸ್ತಕ ಕೊಟ್ಟಿದ್ದರು. ಅವರ ಜೀವನವನ್ನು ನೀವು ಓದಿದಾಗ ಅವರ ವ್ಯಕ್ತಿತ್ವಕ್ಕೂ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ ಮಹಾನ್ ವ್ಯಕ್ತಿತ್ವಕ್ಕೂ ಏನು ಅಂತ ಡಿಫರೆನ್ಸ್ ಅನಿಸೋದಿಲ್ಲ. ಅವರ ಎಕ್ಸ್ಪೋಜರ್ ದೊಡ್ಡದಿತ್ತಿತ್ತು, ನ್ಯಾಷನಲ್ ಲೆವೆಲಲ್ಲಿ ಕೆಲಸ ಮಾಡಿದರು. ಇವರು ಈ ಒಂದು ನೆಲದಲ್ಲಿ ಏನು ಮಾಡ್ಬೋದು ಅವರಿಂದ ಎಲ್ಲವನ್ನ ಮಾಡಲಿಕ್ಕೆ ಟ್ರೈ ಮಾಡಿದರು. ಅವರ ತಮ್ಮ ಶಿವರಾಮ್ ಕಾರಂತರೇ ಹೇಳ್ತಾರೆ, ಅಣ್ಣನೊಂದು ಭಾಳ ಶಿಸ್ತಿನ ಜೀವನ ಅಂತ. ಅಂದರೆ ಸಣ್ಣ ವಯಸ್ಸಿನಿಂದಲೇ ಕೆ.ಎಲ್. ಕಾರಂತರು ತುಂಬ ಶಿಸ್ತು, ಶ್ರದ್ಧೆ, ಮತ್ತು ಯಾವುದೇ ಕೆಲಸ ಮಾಡಲಿಕ್ಕೆ ಹೋದರೂ ಅದರಲ್ಲಿ ಸಂಪೂರ್ಣ, ಅರ್ಧಂಬರ್ಧ ಮಾಡೋದಿಲ್ಲ, ಸಂಪೂರ್ಣ ತೊಡಗಿಸ್ಕೊಳ್ತಾ ಇದ್ರು. ಉದ್ಯಮಶೀಲ ವ್ಯಕ್ತಿಯಾಗಿದ್ದರು ಮತ್ತು ನಾಯಕತ್ವದ ಗುಣ ಇತ್ತು. ಇದೇ ಶಾಲೆ ಮುಂಚೆ ಶುರುವಾದಾಗ ಇದು I think Mahalingeshwara ದೇವಸ್ಥಾನದ ಪೌಳಿಯಲ್ಲಿತ್ತು. ನೆಕ್ಸ್ಟ್ ಸ್ವಂತ ಕಟ್ಟಡ ಇಲ್ಲಿಗೆ ಬಂದಿದ್ದು. ಆಗ ಸ್ವಲ್ಪ ಟೈಮ್ ಅಲ್ಲಿ ಅವರಿಗೆ ಹಣಕಾಸಿನ ತೊಂದರೆ ಆಗ್ತದೆ ಅದನ್ನು ಕಟ್ಟಡ ಇದು ಮಾಡುವಾಗ. ತಮ್ಮ ವೈಫ್ದು ಚಿನ್ನವನ್ನು ಇದು ಮಾಡಿಬಿಟ್ಟು ಕೆಲಸ ಕಂಪ್ಲೀಟ್ ಮಾಡ್ತಾರೆ, ಅಂದರೆ ಕೆಲಸ ನಿಲ್ಬಾರ್ದು ಅಂತ. ಅಂಥ ಒಂದು ವ್ಯಕ್ತಿತ್ವ. ಅವರದ್ದು ಮಗಳದ್ದು ಮಗಂದು ಯಾರೋ ಮದುವೆ ಬರುತ್ತೆ, ಆಗ ಅವರ ವೈಫ್ ಹತ್ರ ಚಿನ್ನನೇ ಇರುವುದಿಲ್ಲ. ಸೊ ಈ ಒಂದು ಇದು ನೀವು ಹೇಳ್ತೀರಾ ಕನ್ನಂಬಾಡಿ ಕಟ್ಟೆನ ಮಹಾರಾಜರು ಚಿನ್ನ ಇದು ಮಾಡಿ, ಆ ಥರ ಉದಾತ್ತ. ಇವರು ಮಹಾರಾಜರಷ್ಟು ಚಿನ್ನ ಇರಲಿಲ್ಲ, ಆದರೂ ಇದ್ದಿದ್ರೊಳಗೆ ಒಂದು ಕಂಪ್ಲೀಟ್ ಆಗಬೇಕು, ಪ್ರಾಜೆಕ್ಟ್ ಮುಗಿಬೇಕು. ಸೊ ಆ ಒಂದು ವ್ಯಕ್ತಿತ್ವ ನಿಮಗೆ ಇಲ್ಲೇ ಈಸಿಯಾಗಿ ಸಿಗ್ತದೆ. ಅವರನ್ನು ಆ ಪುಸ್ತಕದಲ್ಲಿ ಹಾಗೆ ಬರ್ತದೆ. ಅವರಂದರೆ ಬಾಹ್ಯದಲ್ಲಿ ಸ್ವಲ್ಪ ವಜ್ರಾದಪಿ ಕಠೋರಾಣಿ ಅಂತ ಸ್ವಲ್ಪ ರಫ್ ಇದಂತ, ಬಟ್ ಮೃದುನಿ ಕುಸುಮಾದಪಿ ಅಂತ ಅಂತರ್ಯದಲ್ಲಿ ಭಾಳ ಒಂದು ಉನ್ನತವಾದ ಒಂದು ಮೃದುವಾದ ಇದನ್ನು ಇದು ಮಾಡಿದವರು. ಜೀವದಯೆ ಇದ್ದಿತ್ತು ಅವರಿಗೆ. ಅವರ ಒಬ್ಬರು ಸ್ನೇಹಿತರು ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ್ದವರಿಗೆ ಸಮಾಜ ಬಹಿಷ್ಕರಿಸಿದಾಗ ಇವರು ಅವರಿಗೆ ಸಪೋರ್ಟ್ ಮಾಡ್ತಾರೆ. ಮುಂದೆ ಇಲ್ಲಿ ಸಾಲು ಮರದ ತಿಮ್ಮಕ್ಕ ಇದು ಬರ್ತದಲ್ಲ, ಇಲ್ಲಿ ಸಾಲು ಮರ ಇಲ್ಲಿಂದ ಕೋಟದಿಂದ ಕುಂದಾಪುರದವರೆಗೆ, if I am not wrong, ಅದನ್ನು ಅವರು ನೆಟ್ಟಿದ್ರು. ಆಮೇಲೆ ಅಲ್ಲಿ ವಿಶ್ರಾಂತಿಗೆ ಕಲ್ಲಿನ ಇದನ್ನು ಕುರ್ಚಿನ ಹಾಕಿದ್ದಿದ್ರು. ಇದ್ಯಾವುದು ಅವ್ರು ಯಾರಿಗೂ ಹೇಳ್ತಿರ್ಲಿಲ್ಲ, ಇದು ಬೇರೆಯವರು ಅವ್ರು ಮಾಡ್ತಿದ್ದದ್ದು ನೋಡಿ ರೆಕಾರ್ಡ್ ಮಾಡಿರುವಂಥದ್ದು. ಮುಂದೆ ಬರೀ ಎಜುಕೇಷನ್ ರಂಗ ಮಾತ್ರ ಅಲ್ಲ, ತೋಟಗಾರಿಕೆಯಲ್ಲೂ ಒಂದು 30-35 ಎಕರೆ ತೋಟ ಮಾಡಿದ್ದಾರೆ ನಿಮ್ಮ ಕೋಟೇಶ್ವರ ರೋಡ್ ಒಳಗಡೆ. ಸೊ ಇವೆಲ್ಲವನ್ನು ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಮಾಡ್ಕೊಂಡು ಹೋಗಿದ್ದಾನೆ ಅಂದರೆ ನಿಮಗೆ ಬೇರೆ ಬೇರೆ ಮಾದರಿಗಳು, ಅವ್ರು ಯಾರೋ ಇದು ಮಾಡಿದ್ರು ಇವರು ಬೇಕಾಗಿರುವುದಿಲ್ಲ. ಅಂಥ ಒಂದು ಭಾಗ್ಯ ನಿಮಗೆ ವ್ಯಕ್ತಿತ್ವ ನಿರ್ಮಾಣಕ್ಕೆ ನಿಮ್ಮ ಶಾಲೆಯಲ್ಲೇ ಒಂದು ಎಕ್ಸಾಂಪಲ್ಸ್ಗಳಿದೆ. ನಾನು ನಾರಾಯಣಾಚಾರ್ಯವರು ಹೇಳಿದರು, ಅವರು ಬೆಳ್ಳಿ ವರ್ಷದ್ದು, ಅಂದರೆ ಆ ಒಂದು ವರ್ಷದ ಸ್ಟೂಡೆಂಟ್ ಅಂತ. ನಾನು ಸುವರ್ಣ ಮಹೋತ್ಸವ ವರ್ಷದ ಸ್ಟೂಡೆಂಟ್. 99 ಬಂದಾಗ ಇಲ್ಲಿ ಸುವರ್ಣ ಮಹೋತ್ಸವ ನಡೀತಾ ಇತ್ತು. ಆಗ 3 ದಿವಸದ ಕಾರ್ಯಕ್ರಮ, ನಮ್ಮಲ್ಲಿ 7 ದಿವಸದ ಕಾರ್ಯಕ್ರಮ, if I am not wrong. ಇದೇ ರೀತಿ ನಮ್ಮ ಇವನ್ ವಾರ್ಷಿಕೋತ್ಸವನೂ ಅದ್ರ ಜೊತೆಗೆ ಕ್ಲಬ್ ಮಾಡಿದ್ರು, January month, if I am not wrong. So ಆಗ ಇದು ಮಾಡಿದರು.
ವಿಜೃಂಭಣೆಯ ಒಂದು ಸಮಾರಂಭ, ನಾವೆಲ್ಲ ಅದರಲ್ಲಿ ಪಾಲ್ಗೊಂಡಿದ್ವಿ. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಒಂದೊಂದು ದಿವಸ ಅಮೃತ ಮಹೋತ್ಸವ ನಡೆಯುತ್ತೆ ಅಂತ ಗೊತ್ತು, ಬಟ್ ನಾನು ಈ ಒಂದು ಇದರ ಸ್ಟೇಜಲ್ಲಿ ಇಲ್ಲಿ ಬರ್ತೀನಿ ಅನ್ನೋ ಯಾವ ಒಂದು ಇದಿರಲಿಲ್ಲ. ನನ್ನ ಜೊತೆ ಇದ್ದವರು ಯಾರಿಗೂ I doubt anybody thought I will be standing here. So ಯಾಕೆ ಯಾವ ಒಂದು ಇದು ಫೋರ್ಸಸ್ಗಳು ಅಂತ ಈ ಶಾಲೆಯಲ್ಲಿ ನಿಮಗೆ ಏನು ತರ ತಮ ಏನೂ ಇಲ್ಲ, ಎಲ್ಲರನ್ನೂ ಒಂದೇ ರೀತಿ ಕಾಣ್ತಾರೆ. ಇದು ನನ್ನ 8ನೇ ತರಗತಿಯಿಂದ ನನ್ನ PUCವರೆಗಿನ ನನ್ನ ಅನುಭವ. ಮತ್ತು ನೀವೇನಾದರೂ ವಿದ್ಯೆಯಲ್ಲಿ ಅಥವಾ ಆರ್ಥಿಕವಾಗಿ ಹಿಂದುಳಿದಿದ್ರಿ ಅಂದರೆ ನಿಮಗೆ ಜಾಸ್ತಿ ಕನ್ಸಿಡರೇಷನ್ ಕೊಡ್ತಾರೆ, ಅಂದರೆ ನೀವು ಮುಂದೆ ಬನ್ನಿ ಅಂತ. ಈಗ ಒಬ್ಬ ಆರ್ಥಿಕವಾಗಿ ಸಬಲ ಇದ್ನೋ ಅಥವಾ ವಿದ್ಯೆಯಲ್ಲಿ ತುಂಬ ಮುಂದಿದ್ನೋ ಅವನಿಗಿಂತ ಜಾಸ್ತಿ ಕಡಿಮೆ ಇದ್ದವರನ್ನು ಜಾಸ್ತಿ ಫೋಕಸ್ ಮಾಡ್ತಾರೆ. ನಮಗಾಗ ಅನಿಸೋದು ಬಿರೋ ಒಂದು ಕ್ಲಾಸ್ ಮಿಸ್ ಆದರೆ ಸಾಕು ಬಂದು ಸ್ಪೆಷಲ್ ಕ್ಲಾಸ್ ತೊಗೊತಿದ್ರು. ಯಾಕಪ್ಪ ಸುಮ್ಮನೆ ಅಲ್ಲೆಲ್ಲ ಹೋಗಿ ಆಡ್ಕೊಂಡು ಆರಾಮಾಗಿ ಮನೆಗೆ ಹೋಗ್ತಿತ್ತಲ್ಲ, ಇವ್ರು ಏನು ಈ ಲೆವೆಲ್ಗೆ ಸ್ಪೆಷಲ್ ಕ್ಲಾಸ್. ಬಟ್ ಅವ್ರದ್ದೇನೆಂದರೆ ಇನ್ನೂ ಜಾಸ್ತಿ ನಾವು ಎಫರ್ಟ್ ಹಾಕಿದರೆ ಇವರ ಜೀವನ ಚೆನ್ನಾಗಾಗುತ್ತೆ ಅಂತ ಮಾಡೆಲ್ ಕಾಂಪಿಟೇಷನ್ಸ್ಗೆಲ್ಲ ಇದು ಮಾಡ್ತಿದ್ವಿ. ನಮಗಿಂತ ಜಾಸ್ತಿ ವೆಂಕಟೇಶ್ ಉಡುಪುರ ಸರ್, ರವಿಕಾರನ್ ಸರಿಗೆ ಟೆನ್ಷನ್ನು, ಅಂದರೆ ತುಂಬ ಅವ್ರ effort is like maybe 15-30 days ಅವ್ರದ್ದು ಎಫರ್ಟ್ ಇರ್ತಿತ್ತು. ಮತ್ತು ನಾವು ಅದನ್ನು ಪ್ರೆಸೆಂಟ್ ಮಾಡಿದಾಗ ನಮ್ಮಿಂದೇನೋ ತೊಂದರೆ ಆಯ್ತಪ್ಪ, ನಾವು ಅದಷ್ಟು ಚೆನ್ನಾಗಿ ಬರಲಿಲ್ಲ ಅಂದ್ರೂ ನಮ್ಮನ್ನು ಉತ್ತೇಜನ, ಇದು ಇಲ್ಲ ತಲೆ ಕೆಡಿಸ್ಕೊಬೇಡ, ಚೆನ್ನಾಗಿ ಬರುತ್ತೆ, ಯಾವ ಕಾಂಪಿಟೇಷನ್ ದಿವಸ ತುಂಬ ಚೆನ್ನಾಗಿ ಮಾಡ್ತೀರಾ ನೀವು ಅಂಥೇಳಿ ಕಂಟಿನ್ಯೂಯಸ್ ಸಪೋರ್ಟು ಪ್ರತಿಯೊಂದು ಇದರಲ್ಲೂ ಎನಿ ಆ್ಯಕ್ಟಿವಿಟಿಯಲ್ಲಿ ನಮ್ಮನ್ನು ಇನ್ವಾಲ್ವ್ ಮಾಡಲಿಕ್ಕೆ ನೋಡ್ತಾ ಇದ್ದಿದ್ರು. It's very ನಿಮಗೆ ಆ ಥರದ ಒಂದು ಅಷ್ಟು ಕಂಟಿನ್ಯೂಯಸ್ ಪುಷ್ ಕೊಡುವಂಥ ಒಂದು ಎನ್ವಿರಾನ್ಮೆಂಟ್ is very rare. ಈ ಒಂದು ವಿದ್ಯಾರ್ಥಿಗಳ ಅಭಿವೃದ್ಧಿಗೋಸ್ಕರನೇ ಅವ್ರಿಗೆ ಎಷ್ಟು ಟೈಮನ್ನು ಸ್ಯಾಕ್ರಿಫೈಸ್ ಮಾಡಿದರೋ ನನಗೆ ಗೊತ್ತಿಲ್ಲ, ಅಷ್ಟು ಆಲೋಚನೆ ಮಾಡ್ತಾ ಇದ್ದಿದ್ರು. ಮಿನಿಮಮ್ ಅಂದರೆ ನಾನು ಯಾವ್ದ್ಯಾವ್ದು ಕಾಂಪಿಟೇಷನ್ ಅಟೆಂಡ್ ಮಾಡಿದ್ನೋ ನಮ್ಮ ಡಿಸ್ಟಿಕ್ಕಲ್ಲಂತೂ ಫಸ್ಟ್ 3 ಒಳಗಂತೂ ನಾವು ಗ್ಯಾರಂಟಿ ಬರ್ತಾ ಇದ್ದಿದ್ವಿ. ಅದು I think 75% credit goes to sirs. ಇನ್ನೊಂದು 25 ನಾವು ಹೋಗಿದ್ವಲ್ಲ, ಪ್ರೆಸೆಂಟ್ ಇದ್ವಲ್ಲ, ನಮಗೆ ಬರ್ತದೆ. ಅಷ್ಟು ನಮ್ಮನ್ನು ಅವರು ಇನ್ವಾಲ್ವ್ ಮಾಡ್ತಾ ಇದ್ದಿದ್ರು. ಇದು ಮಾತ್ರ ಅಲ್ಲ, ಲೈಕ್ ಈಗ ನನ್ನ ಜೊತೆಗಿದ್ದವರು, ನಮ್ಮ ಎಕ್ಸಾಮ್ ಪಾಸಾಗಿ ಬಂದವರು ಯಾರು ಎಲ್ಲ IITians, IIM, I feel you know all these great institute of India, ದೊಡ್ಡ ದೊಡ್ಡ ಯೂನಿವರ್ಸಿಟಿಯವರು, ಅವರ ಜೊತೆ ಎಲ್ಲ ಇಂಟ್ರಾಕ್ಟ್ ಮಾಡ್ತಿದ್ದಾಗ ಅನಿಸಿದ್ದೇನೆಂದರೆ ನಮ್ಮದು ಫೌಂಡೇಶನ್ ಏನು ವೀಕ್ ಇಲ್ಲ. I am as good as one of them. ನಮ್ಮ foundation is very good, it's not we have any weak foundation. So only matters is exposure. Maybe they have a better presentation skill than my, but with knowledge wise we both are equal ಅಂತ, ಅದರಲ್ಲಿ ಯಾವುದು ಡೌಟ್ ಇಲ್ಲ. ಅದು ಹೇಗೆ ಬಂತು? ವಿದ್ಯಾಸಂಸ್ಥೆಗಳಿಂದನೇ ಬರೋದು. ಇಲ್ಲಿ ನಾನು ಕಲ್ತಿದ್ದನ್ನೇ ನಾನಲ್ಲಿ ಮತ್ತೆ ಮುಂದೆ ಇದು ಹೊರಗೆ ತೋರ್ಸೋಕ್ಕಾಗೋದಲ್ಲ. ಸೊ ಹಾಗಾಗಿ ನೀವು ಯಾರು ಓ, ನಾನು ಇಲ್ಲಿ ಕೋಟಾದಲ್ಲಿದ್ದೀನಿ, ಒಂದು ಸಣ್ಣ ವಿದ್ಯಾಸಂಸ್ಥೆ. ಸಿ, ಇವತ್ತು ನಾನು ಬರೀ ನ್ಯಾಷನಲ್ ಲೆವೆಲ್ ಅಂತೇಳಿ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸ್ ಅಟೆಂಡ್ ಮಾಡಿದವಾಗ್ಲೂ knowledge of mine is nowhere lesser than anyone else. So that confidence I have, because that confidence comes from my education and my schooling. So ನೀವು ಯಾರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ನಿಮಗೆ one of the best institute. So ನಿಮ್ಮ ಉಳಿದಿದ್ದು ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ನೀವು ಅದರಲ್ಲಿ ಎಷ್ಟು ಮತ್ತೆ ಪರಿಶ್ರಮ ಪಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಎಜುಕೇಷನ್ ಇನ್ಸ್ಟಿಟ್ಯೂಟ್ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಸಿ, ಕೆಲವೆಲ್ಲ ಇದು ತಂತ್ರ ನಿಮ್ಮ ಈಗ ಯಾವುದೋ ಬೇರೆ ಸಿಟಿಗೆ ಹೋಗ್ತೀರಾ ಅಂದರೆ ಇಟ್ಸ್ ಯಾವುದೋ ಇನ್ನೊಂದು ಯಾವುದೋ ದೊಡ್ಡ ಸಿಟಿಯಲ್ಲಿರೋ, ಡೆಲ್ಲಿಯಲ್ಲಿರೋದು, ಬಾಂಬೆ ಇರೋ ಇದಂದರೆ they may have some advanced equipments, but ಇವರು ನಾರಾಯಣಾಚಾರ್ಯ ಸರ್ ಹೇಳ್ದಂಗೆ ಯೂಸ್ ಮಾಡೋದು ಬಿಡೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತದೆ. ಅಲ್ಲಿ ಹೋದವರೆಲ್ಲ ಯೂಸ್ ಮಾಡಿರ್ತಾರೆ ಅಂತ ಗ್ಯಾರಂಟಿ ಇಲ್ಲ. ನಿಮಗೂ ನಿಮ್ಮ ಒಂದು ಮುಂದೆ ಹೋದಾಗ ಆ ಅಪಾರ್ಚುನಿಟಿಗಳು ಸಿಗ್ತದೆ. ಅದಕ್ಕೆ ಈಗಲೇ ಭಾಳ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. That is my opinion. ಮತ್ತು ಸಿ, ನಮ್ಮ ನಮ್ಮ ಜೀವನ ನಾಳೆ ಏನಾಗ್ತದೆ ಅಂತ ನಮಗೆ ಗೊತ್ತಿರೋದಿಲ್ಲ. ಬಟ್ ಅದನ್ನು ರೂಪಿಸುವವರು ಯಾರು? ಒಂದು ನಿಮ್ಮ ಮನೆಯಲ್ಲಿ ತಂದೆ ತಾಯಿ, ಅಕ್ಕ ಅಣ್ಣ ಯಾರು ಇರ್ತಾರೆ ಅವರು ರೂಪಿಸ್ತಾರೆ. ಇನ್ನೊಂದು ಮುಖ್ಯವಾಗಿ ರೂಪಿಸುವುದು ನಿಮ್ಮ ವಿದ್ಯಾಸಂಸ್ಥೆಗಳು ಮತ್ತು ಅಲ್ಲಿಯ ಅಧ್ಯಾಪಕರು. ಲೈಕ್ ನನಗಿನ್ನ ನೆನಪಿದೆ, when I appeared for interview, they asked the first question, ಸಮಾಜದಲ್ಲಿ ವ್ಯಕ್ತಿತ್ವ ನಿರ್ಮಾಣ ಯಾರಿಂದ ಆಗ್ತದೆ ಅಂತ. ಅಂದರೆ ಯಾರದ್ದೇ ವ್ಯಕ್ತಿತ್ವ ನಿರ್ಮಾಣ ಯಾರಿಂದ ಆಗ್ತದೆ ಅಂತ. I was giving some hi-fi answers. The board was not happy with that. When I told it's parents and teachers, they further didn't ask anything. That is ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ಮಾಡುವವರೇ ಮನೆ ಮತ್ತು ಶಾಲೆ. ಸೊ ಹಾಗಾಗಿ ಆ ಒಂದು ಇಲ್ಲಿ ನಿಮ್ಮ ಪ್ರತಿಭೆಗೆ ಉಜ್ವಲಗೊಳಿಸಬಹುದಾದಂಥ ಉತ್ತಮವಾದ ಅಧ್ಯಾಪಕ ವೃಂದ ಇದೆ, ಅದಕ್ಕೆ ಸಪೋರ್ಟ್ ಮಾಡುವಂಥ ಆಡಳಿತ ವರ್ಗ ಇದೆ. ಸೊ ನಿಮ್ಮಲ್ಲಿ see, I feel you all are much much better than me. ಅಂದರೆ ಲೈಕ್ ನಾ ಸ್ಕೂಲಲ್ಲಿದ್ದಾಗ I doubt one of thought like I can do this ಅಂತ. ಸಿ, ಸಾಮಾನ್ಯ ಹುಡುಗ ಆಗಿದ್ದಿದ್ದು ನಾನೇನು ಎಕ್ಸಲೆಂಟ್ ಟಾಪರ್ ಅಲ್ಲ, ಏನೂ ಅಲ್ಲ. ಮೇ ಬಿ ಲಾಸ್ಟಲ್ಲಿ ಕೂತ್ಕೊತಿದ್ದೆ ಅನಿಸುತ್ತೆ ಇದೇ ಹಾಲಲ್ಲಿ. Okay, average student. So but ನಮ್ಮಲ್ಲಿರುವ ಯಾವುದೇ, ನಿಮ್ಮಲ್ಲಿ ನನ್ನ ಪ್ರಕಾರ ನನಗಿಂತ ಜಾಸ್ತಿ ಟ್ಯಾಲೆಂಟ್ ಇದೆ. ಸೊ ನೀವು ಕಷ್ಟಪಡಬೇಕೀಗ ಆ ಟ್ಯಾಲೆಂಟನ್ನು ರಿಯಲೈಸ್ ಮಾಡ್ಕೊಳ್ಳೋದು ನಿಮ್ಮ ಮೇಲಿದೆ. ನಿಮ್ಮ ಪ್ರಾರ್ಥನಾ ಗೀತೆಯಲ್ಲಿ ಇದೆ ಅಲ್ವಾ, I don't know how many of you know, Rabindranath Tagore ಬರೆದಿರೋದು. See, ಇದು over a period of time, ನೀವು ಬೇಜಾರು ಮಾಡ್ಕೋಬೇಡಿ ಗೊತ್ತಿಲ್ಲ ಅಂದರೆ, ನನಗೂ ಆಗ ಎಷ್ಟು ಅದ್ರ ಬಗ್ಗೆ ಐಡಿಯಾ ಇತ್ತಂತ ನನಗೂ ಗೊತ್ತಿಲ್ಲ. ಸೊ ಎಲ್ಲಿ ಮನ ಕಳುಕಿರೋದು, ಎಲ್ಲಿ ತಲೆ ಬಾಗಿರೋದು, ಏನು ಅದರ ಅರ್ಥ ಏನು, ನಾವು ನಿರ್ಭೀತರಾಗಿರಬೇಕು ಅಂತ. ಈ ಶಾಲೆಯಲ್ಲಿ ನನಗೆ ಒಂದು ಪ್ರೈಮರಿ, ನಾನು ಬೆಂಗಳೂರಲ್ಲೂ ನನಗೆ ಆ ಸಿಗದೇ ಇರೋ ಒಂದು ಸ್ವತಂತ್ರ ಏನು ಇಲ್ಲಿ ಸಿಕ್ಕಿತ್ತಂದರೆ ವೈಚಾರಿಕ ಸ್ವಾತಂತ್ರ್ಯ. ಯಾವ ಸರು ನೀವು ಏನೇ ಸ್ಟುಪಿಡ್ ಕ್ವಶನ್ ಕೇಳಿದ್ರು ಯಾರೂ ಬೈತಾ ಇರಲಿಲ್ಲ. ಅದೇ ಒಂದು ಇದು ನನ್ನ ಇವತ್ತಿನ ಫ್ರೆಂಡ್ಸ್ ನನಗೆ ಸುಮಾರು ಜನ ಇದ್ದಾರೆ, across Karnataka, across India friends ಇದ್ದಾರೆ. ಎಲ್ಲ ಕಡೆ ಈ ಸೌಭಾಗ್ಯ ಇಲ್ಲ.
ಅವರು ಜಾಸ್ತಿ ಪ್ರಶ್ನೆ ಕೇಳಲಿಕ್ಕೆ ಎಲ್ಲರೂ ಬಿಡುವುದಿಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ವೈಚಾರಿಕ ಸ್ವಾತಂತ್ರ್ಯ. ನಿಮ್ಮ ಪ್ರಾರ್ಥನಾ ಗೀತೆನೂ ಅದನ್ನೇ ಹೇಳೋದು, ನಿರ್ಭೀತಿಯಿಂದ ನೀವು ವಿದ್ಯಾರ್ಥಿ ಜೀವನವನ್ನು ಇದು ಮಾಡಿ ಅಂತ. ಮತ್ತು ನಿಮ್ಮ ಶಾಲೆಯ ಘೋಷಣಾ ವಾಕ್ಯವೂ ಅಷ್ಟೇ, ತಮಸೋಮ ಜ್ಯೋತಿರ್ಗಮಯ. ಏನು ಇದ್ರ ಮೀನಿಂಗ್ ಏನು? ನೀವು ಅಸತ್ಯದಿಂದ ಸತ್ಯದ ಕಡೆ ಬನ್ನಿ, ಕತ್ತಲೆಯಿಂದ ಬೆಳಕಿಗೆ ಬನ್ನಿ, ಲೈಕ್ ನೆಕ್ಸ್ಟು ಅಮೃತತ್ವದ ಕಡೆಗೆ, ಅಂದರೆ ಅಜ್ಞಾನದಿಂದ ಜ್ಞಾನದ ಕಡೆಗೆ ಬನ್ನಿ ಅಂತ. ಅದಕ್ಕೆ ನಿಮ್ಮ ಜೀವನ ಜರ್ನಿ ಏನಿದೆ ಅದಕ್ಕೆ ಸದಾ ನಿಮ್ಮನ್ನು ಗೈಡ್ ಮಾಡಲಿಕ್ಕೆ ಈ ವಿದ್ಯಾಸಂಸ್ಥೆ ಮತ್ತು ಇಲ್ಲಿನ ಅಧ್ಯಾಪಕರಿಂದ ನಿಮಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ನೀವು ಅದಕ್ಕೆ ಬೇಕಾದ ಪ್ರಯತ್ನವನ್ನು ಪಡಬೇಕಷ್ಟೇ. ಅವರ ಮಾರ್ಗದರ್ಶನವಂತೂ ನಿಮಗೆ ಸದಾ ಇರ್ತದೆ ಈ ಒಂದು ನಿಮ್ಮ ಜರ್ನಿಯಲ್ಲಿ. ಯಾಕಂದರೆ ಸರ್ ಹೇಳಿದಾಗೆ, ನಿಮ್ಮ ಜೀವನದಲ್ಲಿ ನೀವು ಇದಾಗಬೇಕಂದ್ರೆ ವಿದ್ಯೆ ಒಂದೇ. ಸೊ ಹೇಳ್ತಾರೆ ವಿದ್ಯಾ ಸಾ ವಿಮುಕ್ತಯೇ ಅಂತ. ಅಂದರೆ ನಮ್ಮನ್ನು ನಮ್ಮ ಎಲ್ಲ ಕಷ್ಟದಿಂದ ವಿಮುಕ್ತಿಗೊಳಿಸುವಂಥದ್ದು ಕೆಪಾಸಿಟಿ ಇರೋದು ವಿದ್ಯೆಗೆ, ಇನ್ಯಾವುದಕ್ಕೂ ಇಲ್ಲ. ಸೊ ಅಂಥದ್ದನ್ನು ನೀವು ಪಡ್ಕೊಳ್ಳಿಕ್ಕೆ ಈ ಒಂದು ಸಂಸ್ಥೆ ಮತ್ತು ಇಲ್ಲಿ ಅಧ್ಯಾಪಕರಿಂದ ಖಂಡಿತ ನಿಮಗೆ ಸಹಕಾರ ನೀಡ್ತಾರೆ. ಇನ್ನೊಂದು ಕಿವಿ ಮಾತು ನಿಮಗೆ, ಯಂತ್ರಜ್ಞಾನ, ಅವರು ಟೆಕ್ನಾಲಜಿ ಸೆಂಟರ್ ಹೇಳಿದ್ರಲ್ಲ, ಇದು ಯಂತ್ರದ ಯುಗ. ಇದು ನಿಮಗೆ ಗೊತ್ತಿರ್ಬೋದು. ನಾವೆಲ್ಲ ಇದ್ದಾಗ ಮೇ ಬಿ ನಾನು ಬಾಲ್ಯದಲ್ಲಿದ್ದಾಗ ಊರಿಗೊಂದು TV ಇದ್ದಿತ್ತು, ನಾನು ಸ್ವಲ್ಪ ದೊಡ್ಡವನಾದ್ರಾಗ ಮನೆಗೊಂದು TV ಬಂತು, ಈಗ ಕೈಯಲ್ಲೆಲ್ಲ ಒಂದೊಂದು TV ಇದೆ. Like mobile is as good as TV. So but ಹಿತ ಮಿತ ಇರಲಿ, ನಿಮಗೆ ತಂದೆ ತಾಯಿ ನಿಮಗೆ ಕೊಟ್ಟಿದ್ದು ನಿಮಗೆ ಅದು ಉಪಕಾರ ಆಗಲಿ ಅಂತ. ಅದನ್ನು ನೀವು ಓವರಾಗಿ ಯೂಸ್ ಮಾಡಿ ಅದೇ ನಿಮ್ಮ ಜೀವನ ಅಲ್ಲ, ಅದು ಜೀವನದ ಒಂದು ಭಾಗ ಮಾತ್ರ. ಮತ್ತು ತುಂಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಇರ್ತಾರೆ. With my lord this till year my knowledge I can say none of the social media influence has any knowledge of the failed student of the UPSC. I can vouch with that, because ಏನೂ ಇಲ್ಲ, ಏನೋ ಕಚಪಚ ಒಂದಿಷ್ಟು ಅಲ್ಲಿಂದ ಇಲ್ಲಿಂದ ಏನೋ ಓದಿದ್ದು ತಗೊಂಡೋಗಿ ಹಾಕ್ತಾರೆ. ಅವರಿಗೆಲ್ಲ ಅಜೆಂಡಾ ಇರ್ತದೆ, ಅದರಲ್ಲೆಲ್ಲ ನೀವು ಜಾಸ್ತಿ ಇನ್ಫ್ಲುಯೆನ್ಸ್ ಆಗಬೇಡಿ. ಲೈಕ್ ಮತ್ತು ಒಳ್ಳೇದೇನಿದೆ ಅದನ್ನು ತಗೊಳ್ಳಿ. ಈಗ ChatGPT ಎಲ್ಲ ಇದೆ, ಬಟ್ ಅದನ್ನೇ ಕಾಪಿ ಪೇಸ್ಟ್ ಮಾಡೋಕ್ಕೆ ಹೋಗಬೇಡಿ. That should ease your life, but it should not be the one do your work. ಆಗ ಅದಕ್ಕೆ ಸಾಧ್ಯ ಆದಷ್ಟು ಪುಸ್ತಕ ಓದಿ. ಪುಸ್ತಕ is the best. ನಮ್ಮಲ್ಲಿ ಇವತ್ತಿಗೂ UPSC ಅಥವಾ ಯಾವುದೇ ಇದಕ್ಕೆ ಹೋದ್ರೂ, forget about UPSC, ಇವನ್ ನನ್ನ ಕೆಲಸ ಮಾಡಬೇಕಾದ್ರೂ ನಾವು ಇವತ್ತಿಗೂ ಹೋಗುವುದು original verdict of the Supreme Court. See, ಯಾವ ಏನು ಹೇಳಿದೆ ಅದನ್ನು ಫುಲ್ ವರ್ಡಿಕ್ಟನ್ನು ನಾವು ಓದ್ತೀವಿ. ಓದುವ ಹವ್ಯಾಸ ಸಾಧ್ಯವಾದಷ್ಟು ಬೆಳೆಸ್ಕೊಳ್ಳಿ, ಎಷ್ಟಾಯಿತೋ ಅಷ್ಟು ಓದಿ. ಟೆಕ್ನಾಲಜಿನ ಅದು ಆ ಓದೋದಕ್ಕೆ ನಿಮಗೆ ಪಾಯಿಂಟ್ಸನ್ನು ತೊಗೊಳ್ಳಿಕ್ಕೆ ಮಾತ್ರ ಯೂಸ್ ಮಾಡಿ, ಬರೀ ಅಲ್ಲಿ ಕೊಡುವ ಸಮ್ಮರಿ ತೊಗೊಂಡು ಹೋಗಬೇಡಿ. ನಿಮಗೇನು ನಾಲೆಜ್ ಇರೋದಿಲ್ಲ, then you will become a joker. So ಆದಷ್ಟು ನಿಮ್ಮ ಓದುವಿಕೆಯನ್ನು ಜಾಸ್ತಿ ಮಾಡ್ಕೊಳ್ಳಿ ಅಂತ ಒಂದು ಕಳಕಳಿಯ ಪ್ರಾರ್ಥನೆ. ಮತ್ತು ಇವಾಗೆಲ್ಲ ಕೇಳ್ತಾ ಇರ್ತೀವಿ stress, depression. Please, it's like we never heard those word when we are in school. We like it's very fun, because ನಿಮ್ಮ ಆ ಬಾಲ್ಯ ಏನಿದೆ ಅಲ್ಲ ಅದು ಮತ್ತೆ ಬರೋದಿಲ್ಲ. So we enjoyed our ಬಾಲ್ಯ, ಹೈಸ್ಕೂಲ್, PUC ಎಲ್ಲ ಏನು ನಿಮಗೆ ಅಂಥ ಒಂದು ಜೀವನದಲ್ಲಿ ಕಷ್ಟ ಇರೋದೇ ಹೌದಾದರೂ ಹೇಳ್ಕೊಳ್ಳಿ, ಅಧ್ಯಾಪಕರ ಹತ್ರ ಹೇಳ್ಕೊಳ್ಳಿ, ಆಚೆ ಈಚೆ ಮನೆಯಲ್ಲೇ ಇರ್ತಾರೆ ಹಿರಿಯರು, ಹೇಳ್ಕೊಳ್ಳಿ. Don't say I have a stress and I have a depression. See, ನೀವು ನೋಡಿರುವ ಜೀವನ ಏನೂ ಅಲ್ಲ, ಅದು is a best part of your life. ಇಲ್ಲೇ ನಿಮ್ಮ ಡಿಪ್ರೆಷನ್ ಅಂದರೆ future is very difficult. So we are hoping India will become very number one with your help ಅಂತ. ನೀವೆಲ್ಲ ಡಿಪ್ರೆಷನಿಗೆ ಹೋಗಲೇಬಾರ್ದು. So you are the future force of India. So ಯಾವ ಇದಕ್ಕೂ ಹೋಗಬೇಡಿ. ಸಿ, ಜೀವನವನ್ನು ಆನಂದಿಸಿ, ಎಂಜಾಯ್ ಮಾಡಿ. ಚಿಕ್ಕ ಚಿಕ್ಕ ನಿಮ್ಮ ಯಾವುದೇ ಗುರಿ ಇದ್ದರೂ ಚಿಕ್ಕ ಚಿಕ್ಕ ಹೆಜ್ಜೆ ಹಾಕೊಂಡು ಹೋಗಿ. ಮೊದಲಿಗೆ ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಿ, ಗುರುಗಳಿಗೆ ಒಳ್ಳೆ ಶಿಷ್ಯರಾಗಿ, ಒಳ್ಳೆ ಅಣ್ಣ ತಮ್ಮ ಅಕ್ಕ ತಂಗಿಯಾಗಿ, ಆಮೇಲೆ ಸ್ನೇಹಿತರಾಗಿ, ಒಳ್ಳೆ ಸ್ನೇಹಿತರಾಗಿ ತುಂಬ ಮ್ಯಾಟ್ರ್ ಆಗ್ತದೆ. ನಿಮ್ಮ ಸ್ನೇಹಿತರೇ ನಿಮ್ಮನ್ನು ತುಂಬ ಕಡೆ, ಎಸ್ಪೆಷಲಿ ನನ್ನ ಲೈಫಲ್ಲಂತೂ I always like remember my friends. So they all will come to that, depends on you whom you are choose as your friends. So ಒಳ್ಳೆ ಸ್ನೇಹಿತರಾಗಿ ಖಂಡಿತ ನಿಮ್ಮ ವ್ಯಕ್ತಿತ್ವ ಉತ್ತಮವಾಗಿ ನಿರ್ಧಾರ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಸಿ, ನಾನು ನಂಬಿದ ಒಂದು ಪ್ರಿನ್ಸಿಪಲ್, ಜೀವನದಲ್ಲಿ ನೀವು ಯಾವುದೇ ಕೆಲಸ ಶ್ರದ್ಧೆಯಿಂದ, with lot of effort, hard work and perseverance, ಮತ್ತೆ ಮತ್ತೆ ನಿರಂತರ ಪ್ರಯತ್ನ. ಸರ್ ಹೇಳಿದರು 3 ಅಟೆಂಪ್ಟ್ ಆಗಲಿಲ್ಲ ಅಂಥೇಳಿ, ನಂದು 4ನೇ attempt. Luckily they gave one more attempt when I came, otherwise maybe I am also same story, I would have gone to some other job. So 4ನೇ ಅಟೆಂಪ್ಟಲ್ಲಿ ಪಾಸಾಗಿದ್ದು ನಾನು. So perseverance matters. ನೀವು ಯಾವಾಗ ನಿಮ್ಮಲ್ಲಿ ಶ್ರದ್ಧೆ ಇರ್ತದೆ, ಹಾರ್ಡ್ ವರ್ಕ್ ಇರ್ತದೆ, ಪರ್ಸಿವರೆನ್ಸ್ ಇರ್ತದೆ, definitely you will get a God grace, means whatever we call luck, you will definitely get it. Hope ಈ ಒಂದು ವಿದ್ಯಾಸಂಸ್ಥೆ ತನ್ನ ಏನು ಒಂದು ವಿದ್ಯಾ ಕ್ಷೇತ್ರದಲ್ಲಿ ಕೊಡುಗೆಯನ್ನು ಕೊಡ್ತಾ ಇದೆ, ಕಂಟಿನ್ಯೂ ಆಗಿ ಕೊಡಲಿ, ಎಲ್ಲ ವಿದ್ಯಾಭಿಮಾನಿಗಳು ಅದಕ್ಕೆ ಪ್ರೋತ್ಸಾಹ ಕೊಡಲಿ ಅಂತ ಹಾರೈಸ್ತೇನೆ. ಅದು ಇವತ್ತು ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇರುವ ಸಂಸ್ಥೆ ತನ್ನ ಶತಮಾನೋತ್ಸವವನ್ನು ಆಚರಿಸಲಿ. ಆ ಒಂದು ದಿವಸ ನೀವು ವೇದಿಕೆಯ ಮೇಲೆ ಬನ್ನಿ, ನಾವು ಅಲ್ಲಿ ಕೂತ್ಕೊಂಡು ಕೇಳುವ ಒಂದು ಸೌಭಾಗ್ಯ ಸಿಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.